ಸೊಸೆನ ಮಾವ ಕೂತ್ಕೊಂಡು, ಏ ಬೇಬಿ ಚಪ್ಪಲಲ್ಗೆ ಹಾಕು ಹೊಡೆದ್ರೆ ಕೂಡ ನಿಮ್ಮ ಗಂಡನ ನಿಮ್ಮ ಅತ್ತ ಹೋಗಲ್ಲ ಅಂದ್ರನ.
ಹ್ಮ್ ಹ್ಮ್
ಅವನು ಕೂಡ ಹೇಳಿದ. ಆವತ್ತು ಮನೆ ಬಿಟ್ಟು ಬಂದನ. ಮಗಳು ಮೂರು ಸತಿ ಹೊಡೆದು ನನ್ನ.
ಹ್ಮ್
ಅವಳು ಹತ್ತತ್ತ ಮಾತು ಹೇಳಿದ್ರೆ
ಈ ಕೂతుರ್ ಕೆಣ್ಣೆ ಇಯ್ಯದು
ಹ್ಮ್
ಅಲ್ಲಿ ಯಾವ್ದಾರ ಎಲೆ ಐತೆ, ಅದು ತಗೊಂಬಂದು ಯಾರಿಗೆ ಎಲೆ ಚೆನ್ನಾಗಿ ಹುರಿದ್ಬಿಟ್ಟು ತಿಂದ್ಬಿಟ್ಟು ಸಾಯ್ತೀನಿ.
ಹ್ಮ್ ಹ್ಮ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಏನಿದು janasnehi yogesh ಕೈಲಿ ಇಷ್ಟೊಂದು ದುಡ್ಡು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ವಿಡಿಯೋನ ಖಂಡಿತ ಕಂಟಿನ್ಯೂ ಆಗಿ ನೋಡಿ. ಇಷ್ಟು ದುಡ್ಡು ನನ್ನ ಕೈಲಿ ಯಾಕಿದೆ ಅಂತ ನಾನು ಆಮೇಲೆ ಹೇಳ್ತೀನಿ. ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿನ ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ರು ಇರೋದಿಲ್ಲ. ಯಾಕಂತ ಹೇಳಿದ್ರೆ ತುಂಬಾ ಕಷ್ಟ ಇವತ್ತಿನ ಸಮಾಜದಲ್ಲಿ. ಒಳ್ಳೆತನವಾಗಿದ್ರು ಕಷ್ಟ, ಕೆಟ್ಟತನವಾಗಿದ್ರು ಕಷ್ಟ, ಮನೇಲಿ ಚೆನ್ನಾಗಿ ನೋಡ್ಕೊಂಡ್ರು ಕಷ್ಟ, ನೋಡ್ಕೊಳ್ದೇ ಇದ್ರು ಕಷ್ಟ. ಆ ವಯಸ್ಸಾದವ್ರು ಹೇಗಪ್ಪ ಅಂತ ಹೇಳಿದ್ರೆ ವಯಸ್ಸಾಗ್ತಾ ಆಗ್ತಾ ಮಕ್ಕಳ ತರ ಬದಲಾಗ್ಬಿಡ್ತಾರೆ. ಬಟ್ ಮನೆಗಳಲ್ಲಿ ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ರು ಕೂಡ ಇಲ್ಲ ಸಲ್ಲದ ಆರೋಪಗಳನ್ನ ಅವ್ರ ಮೇಲೆ ಹೊರಿಸಿ ಆಶ್ರಮಗಳಲ್ಲಿ, ಬಸ್ ಸ್ಟಾಪ್ಗಳಲ್ಲಿ ಹೋಗಿ ಮಲ್ಕೊಳ್ಳೋರು ತುಂಬಾ ಜನ ಇದ್ದಾರೆ. ಇದು ಒಂಥರ ಅದೇ ತರ ಒಂದು ವಿಡಿಯೋ ನಿಮ್ಮ ಮುಂದೆ ನಾನು ಅರ್ಪಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಈ ವಿಡಿಯೋನ ನೋಡಿ. ಇಷ್ಟು ದುಡ್ಡನ್ನ ಯಾಕೆ ಇಟ್ಕೊಂಡಿದ್ದೀನಿ, ಈ ರೀತಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗತ್ತೆ. ಸೊ ಮುಖ್ಯವಾಗಿ ನೀವು ಬರೋದಾದ್ರೆ ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಒಬ್ರು ಬ್ರದರ್ ಬಂದಿದ್ದಾರೆ. ನಮ್ಮ ಒಂದು ಆಶ್ರಮಕ್ಕೆ ವಿಜಯಮ್ಮ ಅನ್ನೋರು ಒಂದು ಎರಡು ಮೂರು ತಿಂಗಳ ಹಿಂದೆ ಬರ್ತಾರೆ. ನನಗೆ ಯಾರು ಇಲ್ಲ, ಮಕ್ಕಳಿಲ್ಲ, ಮರಿ ಇಲ್ಲ, ಯಾರು ನೋಡ್ಕೊಳ್ಳೋರಿಲ್ಲ, ಊಟ ಇಲ್ಲ, ಕಾಲು ಊದಿದೆ, ನನಗೆ ಹುಷಾರಿಲ್ಲ, ನೋಡೋರಿಲ್ಲ ಅಂತ ಹೇಳ್ತಾರೆ. ಕಣ್ಣೀರ್ ಹಾಕ್ತಾರೆ. ಅದನ್ನ ನೋಡ್ಬಿಟ್ಟು ನಾವ್ ಅನ್ಕೋತೀವಿ ಹೌದು ಇರ್ಬೋದೇನೋ, ವಾರಿಸ್ತಾರೆ ಯಾರು ಇಲ್ವೇನೋ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಮುಖಾಂತರ ಅವ್ರನ್ನ ಸೇರ್ಸ್ಕೊಂಡಿರ್ತೀವಿ. ತಮ್ಮ ಹೆಸರು ಸರ್?
ಸುಧಾಕರ್.
ಸುಧಾಕರ್ ಅಂತ. ಇವರು ಅವ್ರ ಮಗ ಪಾಪ ಟ್ಯಾಕ್ಸಿ ಓಡಿಸ್ತಾರಂತೆ. ಅವ್ರು ಹೇಳೋ ಪ್ರಕಾರ ಮನೇಲಿ ಅವ್ರನ್ನ ಚೆನ್ನಾಗೇ ನೋಡ್ಕೊಂತಾರೆ. ಆದ್ರೆ ಏನೋ ಸಣ್ಣ ಪುಟ್ಟ ರೀಸನ್ಸ್ ಇಂದ ಅವರು ಮನೆ ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬಿಡೋದು, ಮತ್ತೆ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸೋದು, ಈ ರೀತಿ ಮಾಡ್ತಿರ್ತಾರೆ. ಅಂದ್ರೆ ವಯಸ್ಸಾದ ಮೇಲೆ ಇದೆಲ್ಲ ಕಾಮನ್ ಆಗಿ ಮಾಡ್ತಾರೆ. ಬಟ್ ಆದ್ರೆ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ ಅವ್ರನ್ನ ಕರ್ಕೊಂಡ್ ಬರ್ತೀನಿ, ಅವ್ರು ಏನ್ ಹೇಳ್ತಾರೆ ನೋಡೋಣ ಇವ್ರ ಮೇಲೆ ಆರೋಪಗಳು, ಮತ್ತೆ ನೀವು ಅವ್ರ ಬಗ್ಗೆ ಕೇಳಿ, ತಪ್ಪೇನಿಲ್ಲ. ಯಾಕಂದ್ರೆ ಅವ್ರು ಬಂದು ಹೇಳಿದಾಗ ನಾವು ನಂಬ್ಲೇಬೇಕಾಗತ್ತೆ ಸರ್.
ಕರೆಕ್ಟು.
ಈಗ ನೀವ್ ಯಾರಂತ ನನಗ್ ಗೊತ್ತಿಲ್ಲ, ನಾನ್ ಯಾರಂತ ನಿಮಗ್ ಗೊತ್ತಿಲ್ಲ. ಈಗ ಅವ್ರು ಬಂದು
ಯಾಕಂದ್ರೆ ಒಳಗಡೆ ಬರ್ಬೇಕಂದ್ರೂ ಮಾತಾಡೋದು ಕರೆಕ್ಟೇ.
ಹಾ
ಅವರು ಒಳಗಡೆ ಸೇರ್ಸ್ಬೇಕಂದ್ರೆ ನೀವು ಕೇಳ್ಬಿಟ್ಟು ಅನಾಥಾಶ್ರಮ ಯಾರು ಇಲ್ಲ ಹಂಗಂತ ನೀವು ಸೇರ್ಸ್ಕೊಂಡ್ಬಿಡ್ತೀರ.
ಹೌದು,
ಇವಾಗ ನಾವು ಸಡನ್ ಮ್ಯಾಟ್ರ್ ಗೊತ್ತಾದ್ಮೇಲೆ ಯಾರು ಮಾತಾಡಕ್ಕೂ ಅಲ್ಲ, ಯಾರು ಸುಳ್ಳು ಅಂತ ಹೇಳಕ್ಕ ಹೇಳಕ್ಕ
ಸುಳ್ಳಂತಾನೆ ಹೇಳಕ್ಕಾಗಲ್ಲ. ಈಗ ನಾವೇನ್ ಮಾಡ್ತೀವಿ, ಹಂಗ್ ಬಂದ ತಕ್ಷಣ ಎಲ್ಲ ಪ್ರೂಫ್ ನಾವು ಮಾಡ್ಕೊಳ್ಳೋದು ಯಾಕೆ? ನಾಳೆ ಏನು ಸಮಸ್ಯೆಗಳಾಗಬಾರ್ದು, ಈ ಹೆಚ್ಚು ಕಮ್ಮಿ ಆಗ್ಬೋದು.
ಏನ್ ಸಮಸ್ಯೆ ಆಗ್ಬಾರ್ದು
ಈಗ ಆರೋಗ್ಯ ಸ್ಥಿತಿ, ಈಗ ನಾನು ಹದಿನೈದು ದಿವಸದಿಂದ ನಿಮ್ಗೆ ಫೋನ್ ಮಾಡಿ ಹೇಳಿದ್ದೆ, ನೀವು ಹದಿನೈದು ದಿವಸ ಆದ್ರೂ ಬಂದಿಲ್ಲ.
ಹೇಳಿ.
ಅದಾದ್ಮೇಲೆ ನಿನ್ನೆ ನೈಟ್ ನಾನು ಫೋನ್ ಮಾಡಿದೆ, ಸರ್ ನಿಮ್ ತಾಯಿ ಸೀರಿಯಸ್ ಅಂತ ಹೇಳಿದೆ, ನೀವು ಓಡ್ ಬಂದ್ರಿ, ಕರೆಕ್ಟ್ ಅಲ್ವಾ? ಸೊ ನನ್ನ ಉದ್ದೇಶ ಏನು, ನಿಮ್ ಮನೆಗೆ ಅವ್ರು ಹಾ
ಕರೆಕ್ಟ್ ಸರ್. ನಾನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೆ. ನಾನು ಸ್ಲಿಪ್ ಡಿಸ್ಕು, ನಾನು ಫಿಸಿಯೋಥೆರಪಿ ಮಾಡ್ಬೇಕು, ಆಯುರ್ವೇದಿಕ್ ಇದ್ದಿದ್ದು ಹಾಸ್ಪಿಟ್ಲು ಕೆಲಸ ಮಾಡ್ಕೊಂಡು ಬರಬೇಕು.
ಹಾ
ಈಗ ನೀವು ಫೋನ್ ಆದ್ಮೇಲೆ ಇಲ್ಲಿದ್ದಾರೆ ಅಂತ ನಂಗೆ ಕನ್ಫರ್ಮ್ ಆಯ್ತು. ಇಲ್ಲ ಅವತ್ತೇ ಬಂದು
ಮಾತಾಡೋಣ.
ಸೊ ಇವಾಗ ವಿಜಯಮ್ಮ ಅವ್ರನ್ನ ಕರ್ಕೊಂಬರಕ್ ನಾನು ಹೋಗ್ತಾ ಇದ್ದೀನಿ. ಸೊ ನೋಡೋಣ ವಿಜಯಮ್ಮ ಅವ್ರ ಬಾಯಲ್ಲಿ ಏನ್ ಬರುತ್ತೆ ಅಂತ. ಯಾಕಂದ್ರೆ ಅವ್ರ ಕಣ್ಣೀರ್ ನೋಡಿದ್ರೆ ನೀವು ಕರ್ಗೋಗ್ತೀರಾ, ಹಂಗೆ ಹೇಳ್ತಾರ ಅವರು ನಮ್ ಸಂಗೆ. ಹಾ ವಿಜಯಮ್ಮ ಬನ್ನಿ ಬರ್ರಿ.
ಇಡೀ ಇಡೀ ಹೋಗಿ
ಚೆನ್ನಾಗಿದ್ದೀರಾ? ಹಾ ಸೈಡ್ ಬನ್ನಿ. ಹಾ
ನಾನು ಒಂದು ವಾಸ ಅಣ್ಣ ಹೇಳ್ರಣ್ಣ, ಚೆನ್ನಾಗಿದ್ದೀನಿ
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರವರು?
ನನ್ನ ಮಗನು.
ಮಗ?
ಹ್ಞೂ
ಮತ್ ಮಕ್ಳಿಲ್ಲ, ಮಗ ಯಾರೂ ಇಲ್ಲ, ಬಂದ್ರು ಹೋಗಲ್ಲ, ಸಾಯಿಸ್ತ್ರು ಸತ್ರು ಕಳಿಸ್ಬೇಡಿ ಅಂದ್ರಿ.
ಹೇಳ್ದಣ್ಣ ಅವತ್ತು ಮೂರು ನಾಲ್ಕು ವರ್ಷದಿಂದ ನನಗೆ ಯಾರು ನೋಡ್ತಾ ಇಲ್ಲ, ಡೈರೆಕ್ಟಾಗಿ ಹೇಳ್ತಾ ಇದ್ದಿದ್ದೆ.
ಹ್ಮ್
ಅವತ್ತೆಲ್ಲ ನೋಡಿಲ್ಲ, ಕೆಳಗೆ ಬಿದ್ದುಬಿಟ್ಟೆ.
ಹ್ಮ್ ಹ್ಮ್
ಆ ಮನುಷ್ಯ ನೋವು ಬಂದಪ್ಪ.
ಹ್ಮ್
ಇವಾಗ ಅತ್ತೆ ನೀನು ಫೋನ್ ಮಾಡ್ದೆ ಬಂದ.
ಹ್ಮ್ ಈಗ ನಾನು ನೀವು ಇದ್ದಿದ್ ಸೀರಿಯಸ್ ಕಂಡೀಷನ್ ನೋಡಿ ಅವ್ರನ್ನ ಕರ್ಸಿರೋದು. ಈಗ ನೀವೇನಂತ ಹೇಳಿದ್ರೆ ವಯಸ್ಸಾದ್ಮೇಲೆ ಒಂದು ಅರ್ಥ ಮಾಡ್ಕೋಬೇಕು, ಕಷ್ಟನೋ ಸುಖನೋ ಯಾರ ಮನೇಲೋ ಗಂಜಿನೋ ನೀರೋ ಕುಡ್ಕೊಂಡು ನಿಮ್ದೇ ಇರೋದನ್ನ ಕಲಿಬೇಕು.
ಸೊಸೆನ ಮಾವ ಕೂತ್ಕೊಂಡು, ಏ ಬೇಬಿ ಚೊಪ್ಪಲಲ್ಗೆ ಹಾಕು ಹೊಡೆದ್ರೆ ಕೂಡ ನಿಮ್ಮ ಗಂಡನ ನಿಮ್ಮ ಅತ್ತ ಹೋಗಲ್ಲ ಅಂದ್ರನ.
ಹ್ಮ್ ಹ್ಮ್
ಅವನು ಕೂಡ ಹೇಳಿದ. ಆವತ್ತು ಮನೆ ಬಿಟ್ಟು ಬಂದನ,
ಆಯ್ತಮ್ಮ, ಎಲ್ಲರ ಮನೇಲೂ ಸಮಸ್ಯೆ ಇರುತ್ತೆ, ಅದಕ್ಕೆ ಮನೆ ಬಿಟ್ಟು ಬಂದ್ಬಿಟ್ರೆ?
ಅದಕ್ಕೆ ಕೋಪ ಬಂದನ.
ಹ್ಮ್
ಮಗಳೇನು ಮೂರ್ ಸತಿ ಹೊಡೆದ್ರು.
ಮತ್ತೆ ಯಾಕೆ ಸುಳ್ಳು ಹೇಳಿದ್ರಿ ನಮ್ಮ ಹತ್ರ ಯಾರು ಇಲ್ಲ ನನಗೆ, ಅನಾಥೆ ನಾನು?
ನಾನು ನಾನು ಹೇಳ್ದಣ್ಣ, ಆಮೇಲೆ ನಿಜ ಹೇಳ್ದೆ ಅಲ್ವಾ.
ಹ್ಮ್ ನಿಜ ಹೇಳಿದಕ್ಕೆ ತಾನೇ ಕರ್ಸಿದ್ ಇವಾಗ, ಇಲ್ಲ ನನ್ಗೆಂಗ್ ಗೊತ್ತಾಗ್ತಿತ್ತು?
ಮಗಳು ಮೂರ್ ಸತಿ ಹೊಡೆದು ನನ್ನ.
ಹ್ಮ್
ಅವಳು ಹತ್ತತ್ತ ಮಾತು ಹೇಳಿದ್ರು,
ಅಲ್ಲಿ ಕೂతుರ್ ಕೆಣ್ಣೆ ಇಯ್ಯದು.
ಹ್ಮ್ ಇವಾಗ ನಿಮ್ ಮಗ ಬಂದವ್ರೆ, ನಿಮ್ ಮಗನ್ಗೆ ಹುಷಾರಿಲ್ವಂತೆ.
ಹತ್ತತ್ತ ಮಾತಾಡಿದ್ರು. ಅವನಿಗೆ ಅವತ್ತಿದ್ದ ಹುಷಾರ್, ಅವತ್ತು ಹೇಳ್ದೆ ಅಲ್ವಾ, ಅವ್ನಿಗೆ ಹುಷಾರಿಲ್ಲ ಅದನ್ನ ಹೇಳ್ದೆ ಇಲ್ಲ ನಾ.
ಹ್ಮ್ ಹ್ಮ್
ನಿನ್ನ ಮಗಳಿಗೆ ಏನು ಹೇಳ್ತೀಯ ಅಂತ ಹೇಳ್ದೆ. ನಾನು ಸತ್ತಿದ್ರೆ ಅವ್ರು ಬೇಡ ಅಂದೆ ನಾನು.
ಹ್ಮ್
ಬೇಕಂದ್ರೆ ನನ್ನ ಮಗನ ಬರ್ಲಿಲ್ಲ ಅವತ್ತೇ ಹೇಳ್ದೆ, ಇವತ್ತು ಅಷ್ಟೇ ನನ್ನ ಮಗ ಹೋಗ್ತೀನಿಲ್ಲ ಅಂದಿಲ್ಲ.
ಹ್ಮ್ ಹ್ಮ್ ಅಲ್ಲಿ ಹೋಗಿ ಅಷ್ಟೇ, ಅಲ್ಲಿ ಅಲ್ಲಿ ಮತ್ತೆ ಇದೇ ತರ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋದ್ರೆ?
ಅಲ್ಲಿ ಮನೆ ಬಿಟ್ಟು ಹೋಗಲ್ಲ. ಅಲ್ಲಿ ಯಾವ್ದಾರ ಎಲೆ ಐತೆ, ಅದು ತಗೊಂಬಂದು ಯಾರಿಗೂ ಎಲೆ ಚೆನ್ನಾಗಿ ಹುರಿದ್ಬಿಟ್ಟು ತಿಂದ್ಬಿಟ್ಟು ಸಾಯ್ತೀನಿ.
ಹ್ಮ್ ಹ್ಮ್
ಇದು ನಿಜ ಮಾತು. ಇದ್ರ ಮೇಲೆ ಎಲ್ಲೂ ಹೋಗಲ್ಲ. ನೀನು ನನ್ನ ಮಗಳು, ಇವನು ನನ್ನ ಮಗಳು, ಮಗಳು ಹೋಗಲ್ಲಪ್ಪ.
ಆಯ್ತು, ಈ ಆಶ್ರಮದಲ್ಲಿ ಹೆಂಗಿದ್ರಿ ಎರಡ್ ಮೂರ್ ತಿಂಗಳು?
ಚೆನ್ನಾಗೈತಪ್ಪ.
ಹಾ
ನಾನು ಊಟ ಕಷ್ಟ ಇಲ್ಲ, ಏನು ಕಷ್ಟ ಇಲ್ಲ ಅಂದ್ರೆ ಕಾಲು ನೋವು ಅಷ್ಟೊಂದು ಬಿಟ್ರೆ.
ಹಾ ಹಾ ಇರ್ಲಿ ಬಿಡಿ, ಅಳ್ಬೇಡಿ. ನೀವು ಬರ್ಬೇಕಾದ್ರೆ ನಿಮ್ಮ ಹತ್ರ ಎಷ್ಟು ದುಡ್ಡಿತ್ತು
ಮೂವತ್ತೈದು ಸಾವಿರ ಇತ್ತು.
ಲೆಕ್ಕ ಹಾಕೊಳ್ಳಿ, ಅಷ್ಟಿದ್ಯಾ ನೋಡಿ ಒಂದ್ಸತಿ ಲೆಕ್ಕ ಹಾಕಿ ಸರ್.
ಆಮೇಲೆ
ನಿಮ್ ತಾಯಿಯವ್ರು ಬರುವಾಗ ಅವ್ರ ಕೈಯಲ್ಲಿ ಮೂವತ್ತೈದು ಸಾವಿರ ದುಡ್ಡಿತ್ತು. ಆಮೇಲೆ ಇನ್ನು ಏನೇನೋ ಇತ್ತು ತಾಳಿ, ಇದ್ರಲ್ಲಿ ಏನೇನೋ ಇದೆ ನೋಡ್ಕೊಳ್ಳಿ. ಆಮೇಲೆ ಒಂದ್ ಮೊಬೈಲ್ ಇತ್ತು, ತಾಳಿ ನೋಡ್ಕೊಬಿಡಿ ಒಂದ್ಸತಿ.
ಆಯ್ತು ಸರ್.
ಅಲ್ಲಿ ನೋಡ್ಕೊಬಿಡಿ ಅಮ್ಮ, ಆಮೇಲೆ ಅಲ್ಲೋಗಿ ಅದಿಲ್ಲ ಇದಿಲ್ಲ ಆ ಬೇಡ.
ಏನಿಲ್ಲವ ಅದ ಅಬ್ಬ ಇದು
ಪರರ ಸೊತ್ತು ಪಾಷಾಣ ಇದ್ದಂಗೆ ನಮ್ಗೆ.
ಅಪ್ಪ, ಇದು ಹತ್ತು ರೂಪಾಯಿಗೆ ಹೋಗಲ್ಲಪ್ಪ.
ಐದು ರೂಪಾಯಿಗೆ ಹೋದ್ರು ಅದ್ ನಿಮ್ದೇ, ನಿಮ್ ಕೈಗೆ ಸೇರ್ಬೇಕು.
ನಾನು ಆವತ್ತೇ ನನ್ನ ಮಗಳಿಗೆ ಹೇಳ್ದ, ನನ್ನ ಮೇಲೆ ಗ್ಯಾರಂಟಿ ನಾನು ಮಾಡ್ಕೊಂತೀನಿ, ನಿನ್ನ ಮೇಲೆ ನೀನು ಗ್ಯಾರಂಟಿ ಮಾಡ್ಕೋ, ಅಷ್ಟೊಂದು ನನ್ನ ಮೋಸ ನೀನು ಮಾಡಿಲ್ಲ.
ಹಾ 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 ನೋಡಿ, ಇವ್ರ ಹತ್ರ ಇದೆಲ್ಲ ಇತ್ತು, ಮತ್ತೆ ಮೂವತ್ತೈದು ಸಾವಿರ ಕ್ಯಾಶ್ ಇತ್ತು. ಸೊ ಸೇಫ್ ಆಗಿ ಬಾಕ್ಸ್ ಮಾಡಿ ನೀಟಾಗಿ ಎತ್ತಿಟ್ಟಿದ್ದೆ. ಈಗ ಅವ್ರ ವಾರಸ್ದಾರರು ಬಂದಿದ್ದಾರೆ. ಆಮೇಲೆ ನಿಮ್ದು ಹಾಸ್ಪಿಟಲ್ ರಿಪೋರ್ಟ್ಸ್ಗಳು ಏನೇನೋ ಇದೆ, ಮೊಬೈಲ್ ಮೊಬೈಲ್ ಚಾರ್ಜರ್ ಕೂಡ ಇಲ್ಲೇ ಹಾಕ್ಬಿಟ್ಟಿದೀನಿ, ಸರಿನಾ?
ಹಾಂ
ನಿಮ್ದು ಅಂತ ನನ್ನ ಹತ್ರ ಏನೂ ಇಲ್ಲ ತಳಿ, ಸರಿನಾವ?
ಸರಪ್ಪ.
ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ. ನಾನು ಪದೇ ಪದೇ ಫ್ಯಾಮಿಲಿ ವಿಷಯಗಳನ್ನೆಲ್ಲ ಕೆಣಕಿ ಮಾತಾಡೋ ಅವಶ್ಯಕತೆ ನನಗಿಲ್ಲ ಬ್ರದರು.
ಇಲ್ಲ,
ಈಗ ನಾನು ಹೇಳೋದು ಇಷ್ಟೇ, ನೀವ್ ಒಳ್ಳೆಯವರ ಇವ್ರು ಒಳ್ಳೆಯವರ ನನಗೆ ಗೊತ್ತಿಲ್ಲ. ಕರ್ಕೊಂಡೋಗಿ ಮತ್ತೆ ರೋಡಿಗೆ ಬಿಡ್ದಂಗೆ ದಯವಿಟ್ಟು ನೋಡ್ಕೊಳ್ಳಿ, ಇಷ್ಟೇ ನಾನು ಹೇಳಕ್ ಇಷ್ಟಪಡೋದು.
ಸರ್, ನಾನು ಹೇಳಿದ್ನಲ್ವಾ, ನಾನು ಇದ್ರೆ ಪರ ಇಲ್ಲ, ನಾನು ಇರೋದಿಲ್ಲ. ಡ್ರೈವರ್ ನಾನು, ಡ್ರೈವರ್ ಗತಿ ಡ್ರೈವರ್ಗೆ ಗೊತ್ತು.
ಹ್ಮ್ ಹ್ಮ್ ಹೌದು, ನಾನು ಡ್ರೈವರೇ.
ಮನೆ ಬಿಟ್ಟರೆ ಟೂರಿಸ್ಟ್ ಮನೆ ಬಿಟ್ಟರೆ ವಾರನೋ ತಿಂಗಳು ಮನೇಲಿ ತಿನ್ನೋದಿಕ್ಕೆ ನಾನ್ ದುಡ್ಡು ಕಳಿಸ್ತೀನಿ, ತಿಂದ್ಬಿಟ್ಟು ಮನೇಲಿ ಇರೋದಿಕ್ಕೆ ಇವ್ರು ಇವ್ರು ಮಾಡ್ಕೊಂಡು ನಾನೇನ್ ಮಾಡ್ಲಿ?
ಹಾ, ಅಲ್ಲ, ಅದು ಒಂಥರ ನಿಜಾನೇ.
ಗಂಡ್ ಎಲ್ಲ ಗಂಡಸ್ರ ಜಾತಿನೇ ಹಿಂಗೇನಾ ಅಂತ. ಏನು ಸರ್ ಕರೆಕ್ಟ್ ಅಲ್ಲ? ಗಂಡಸ್ ಜಾತಿನೇ ಹಿಂಗೇನಾ?
ಹೌದು
ಇವ್ರು ಇವ್ರು ಮಾಡ್ಕೊಂಡು ಹೋಗ್ಬಿಟ್ಟ ಅಂದ್ರೆ ನಾನೇನ್ ಹುಡುಕ್ಲೆ?
ಹೌದೌದು.
ನಾನು ಹೇಳೋದು ಉತ್ತರ ಅಷ್ಟೇ. ಅವತ್ತು ಹೇಳೋದ್ ಮಾತಷ್ಟೇ, ಇವತ್ತು ಹೇಳೋದ್ ಮಾತೆ. ತಿನ್ಕೊಂಡು ಆರಾಮ ಇರಕ್ ಏನ್ ಬೇಕು ನನ್ನ ಕೇಳ್ಬೇಕು
ಏನ್ ಪ್ರಾಬ್ಲಮ್ ಏನು? ನಿಮ್ ಸೊಸೆ ಬೈತಾರೆ ಅಂತನಾ?
ಸರ್.
ಒಂದು ಅವಳು ನೋಡ್ತಾಳೆ ಸರ್,
ಕಾಲ್ ಹೋಗಿ ಸೊಸೆನ ನೋಡ್ಕೊಳ್ಳಿ ಸರ್.
ಹಾ, ಮತ್ತಿನ್ನೇನ್ ಪ್ರಾಬ್ಲಮ್?
ಸೊಸೆ ನೋಡ್ತಾಳೆ.
ಹಾ,
ಅವರಪ್ಪ ಯಾವಾಗ ಕೊನ್ಕ್ತಾನೆ ಇರ್ತಾನೆ, ಅವ್ರ ಗೆತ್ತಿಲ್ಲ ಅವ್ರ ಗೆತ್ತಿಲ್ಲ ಗೆತ್ತಿಲ್ಲ.
ಅಯ್ಯೋ, ಅವ್
ಕೇಳ ಕೇಳಪ್ಪ.
ಈ ಜಡೆಗಳಿದಾವಲ್ಲ, ಜಡೆ ಜಗಳ ಇದು ಸರಿ.
ಸೊಸೆನು ಒಳ್ಳೆಯವಳೆ, ಇವಾಗ ಹೋದ್ರೆ ಇಂಜೆಕ್ಷನ್ ಹಾಕ್ತಾಳೆ, ವಾಸ ಮಾಡ್ತಾಳೆ.
ಹಾ,
ಅವಳು ಕೆಟ್ಟವಳು ನಾನು ಇವತ್ತು ಅಂದಿಲ್ಲ. ಅವರಪ್ಪ ಎತ್ತೆತ್ತಿ ಕೊಡೋದು, ಅವ್ರು ಗೆತ್ತಿಲ್ಲ ಅವ್ರು ಗೆತ್ತಿಲ್ಲ ಅವ್ರು ಗೆತ್ತಿ ನೋಡ, ಡೈರೆಕ್ಟಾಗಿ ಹೇಳ್ತೀನಿ ನಾನು, ನಾನು ಸುಳ್ಳು ಹೇಳಲ್ಲ.
ದುಡಿಯೋದ್ ನಾನು ಮಾಡೋದ್
ಆ
ಇರ್ಲಿ. ಆ ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ವಿಜಯಮ್ಮ ಅಂದ್ಬಿಟ್ಟು. ಈಗ ಅವ್ರ ಮಗವ್ರು ಬಂದಿದ್ದಾರೆ. ಅವ್ರ ಮಗವ್ರ ಜೊತೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಈಗ ಅವ್ರ ಹತ್ರ ಇದ್ದಂತ ಒಡವೆ ಆಗಿರ್ಬೋದು ಅಥವಾ ಅವ್ರ ದುಡ್ಡಾಗಿರ್ಬೋದು ಅವ್ರಿಗೆ ಸೇಫ್ ಆಗಿ ಕೊಟ್ಟಿದ್ದೀನಿ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಮನೆಗಳಲ್ಲಿ ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ರು ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿ ಇದ್ರು ಆಚೆ ಬರ್ತಾರೆ, ಸುಳ್ಳು ಹೇಳ್ತಾರೆ. ನಾನು ಇಲ್ಲಿ ತಂದೆ ತಾಯಿ ಒಳ್ಳೆಯವರು ಅಂತಾನೆ ಹೇಳಲ್ಲ, ಮಕ್ಕಳು ಒಳ್ಳೆಯವರು ಅಂತಾನೆ ಹೇಳಲ್ಲ. ದಯವಿಟ್ಟು ಸ್ವಲ್ಪ ಸಂಸಾರದ್ದು ಎಲ್ಲಾರ ಮನೇಲೂ ಎಲ್ಲಾರ ಮನೇಲೂ ಪ್ರಾಬ್ಲಮ್ಸ್ ಇದ್ದಿದೆ, ನಮ್ಮ ಮನೇಲೂ ಇದ್ದಿದೆ, ನಿಮ್ಮ ಮನೇಲೂ ಇದ್ದಿದೆ. ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡೋದನ್ನ ಕಲಿಬೇಕು. ಈ ವಯಸ್ಸಲ್ಲಿ ಅರ್ಥ ಮಾಡ್ಕೊಂಡ್ಲಿಲ್ಲ ಅಂದ್ರೆ ಇನ್ನ ನಮ್ಮಂತ ಏಜಲ್ಲಿ ಇನ್ ಹೆಂಗ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ? ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ, ಅವ್ರನ್ನ ಸೇಫ್ ಆಗಿ ಅವ್ರ ಮನೆ ಕಳಿಸ್ತಾ ಇದ್ದೀನಿ. ಅಣ್ಣ, ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಾ ಎಲ್ಲೋ ಹುಡ್ಕೋಬೋದು, ಇಲ್ಲಿ ಇದ್ದಾರ ನಂಬಿಕೆ ಕೊಟ್ಟು ಕರ್ಸಿದ್ರಲ್ಲ, ಆ ಸಂತೋಷ ತುಂಬಾ.
Thank you, thank you ಅಮ್ಮ. ಏನ್ ಹೇಳ್ತೀರಾ, ನಮ್ಮ ಆಶ್ರಮದಲ್ಲಿ ಹೇಗಿದ್ರಿ?
ಚೆನ್ನಾಗಿದ್ದಪ್ಪ, ಇಂಥ ashrama ಎಲ್ಲೂ ಸಿಕ್ಕಲ್ಲ. ಚೆನ್ನಾಗಿ ಚೆನ್ನಾಗಿ ಊಟ ಹಾಕ್ತಾರೆ, ಎಲ್ಲ ಹಾಕ್ತಾರೆ, ಎಲ್ಲ ಸೌಕರ್ಯ ಐತೆ. ಅಂದರೆ ನನ್ನ ಕಾಲು ನೋವಿಗೆ ನಾನು ಹೋಗ್ತಾ ಇದ್ದೀನಿ. ಯಾವತ್ತಿನ ಒಂದು ದಿವಸ ನಾನು ಫೋನ್ ಮಾಡ್ತೀನಿ. ಅಲ್ಲಿ ಹೋಗ್ಬಿಡಪ್ಪ.
ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಎಲ್ಲ ಜಗಳ ಆಡ್ಕೋಬೇಡ ಕಣಮ್ಮ, ಯಾರು ನೋಡಲ್ಲ.
ಇಲ್ಲ ಇಲ್ಲಪ್ಪ,
ಅರ್ಥ ಆಯ್ತಾ? ಇರೋವಾಗ ಅತ್ತೆ ಸೊಸೆ ಹತ್ರನು ಚೆನ್ನಾಗಿರು. ಹಾ ಹಾ ಇವಾಗ
ಅವಳು ನೋಡೋ ನೋಡ್ತಾಳಪ್ಪ. ಯಾವತ್ತಾರು ಒಂದು ದಿವಸ ಫೋನ್ ಮಾಡ್ತೀಯಪ್ಪ?
ಮಾಡಮ್ಮ, ದೇವ್ರ ಒಳ್ಳೇದ್ ಮಾಡಿ.
ಸರಿ, ಐಪೆ ಐಪೆ
ಆಗ್ತಾ ಇಲ್ಲಣ್ಣ. ಅಯ್ಯೋ ಉಂಡ್ರಾ
ಕಾಲು ಉದ್ದನೇ ಇಡ್ಬೇಕು ಅವ್ರಿಗೆ, ಒಂಚೂರು ಕ್ರಾಸ ಕೂತ್. ಹಾ
ಶಿವ ಕಾಲು, ಅಯ್ಯಪ್ಪ ಕಾಲ್ಗ
ಹಾ
ಹಂಗೆ ಹಿಂದೆ ಹೋಗಮ್ಮ,
ಮುಂದಕ್ಕೆ ಹೋಗಿ. ಅವ್ರಿಗೂ ಕಾಲು ಹಿಂಗ್ ಕೂತ್ಕೊಳಕ್ ಆಗಲ್ಲ.
ಹೋಗಿ ಇನ್ನ ಹಿಂದೆ ಹೋಗು, ಇನ್ನೂ ಹೋಗು ಹಿಂದೆ.
ಚೂರು ಹಿಂದಕ್ಕೆ ಹೋಗಿ.
ನಿಮ್ಮ
ಹೇಳಿ ಹೇಳಿ ಹೇಳಿ.
ನೀನ್ ಚೆನ್ನಾಗಿದ್ ಬಿಟ್ರೆ ನಮ್ಗೆ ಅದೇ ಆಶೀರ್ವಾದ ಅಜ್ಜಿ. ನೀನು ಮಕ್ಳ ಜೊತೆ ಚೆನ್ನಾಗಿ ಕೊನೆಗಾಲದಲ್ಲಿ ಚೆನ್ನಾಗಿದ್ ಬಿಟ್ರೆ ನಮ್ಗೆ ಅದೇ ಆಶೀರ್ವಾದ, ಬೇರೆ ಇನ್ನೇನು ಬೇಡ.
ಚೆನ್ನಾಗ.
ಆಯ್ತು, ಒಳ್ಳೇದಾಗ್ಲಿ. ಆಯ್ತು, ಬ್ಯಾಗ್ ಎಲ್ಲ ತಗೊಂಡ್ರಲ್ಲ ಸರ್? ಓಕೆ, thank you, ಒಳ್ಳೇದಾಗ್ಲಿ. ಆಯ್ತು, thank you sir.